ನೆಹರೂರವರ ಪಂಚವಾರ್ಷಿಕ ಯೋಜನೆಗಳ ಮೂಲಕ ನಮ್ಮ ದೇಶಕ್ಕೆ ಭದ್ರ ಬುನಾದಿಯನ್ನು ಹಾಕಿಕೊಟ್ಟಿದ್ದು, ಇಪ್ಪತ್ತು ಅಂಶಗಳ ಕಾರ್ಯಕ್ರಮಗಳ ಮೂಲಕ ಜನಸಾಮಾನ್ಯರನ್ನ ಆ ಎಲ್ಲ ಕೊಡುಗೆಗಳು ರೀಚ್ ಆಗಿದ್ದು ಇಂದಿರಾ ಗಾಂಧಿ ಅವರ ಮೂಲಕ, ಹಾಗೆ ಮನಮೋಹನ್ ಸಿಂಗ್ ಅವರ ಮೂಲಕ food security bill, R T I, liberalisation policy ಬಹುಶಃ ಇವತ್ತು ಜನಸಾಮಾನ್ಯರು ಮುಟ್ಟಿರುವಂತಹದ್ದು. ಅದರಲ್ಲಿ ಮುಖ್ಯವಾಗಿ ದೇವರಾಜ ಅರಸು ಅವರು ಇದ್ದಾಗ ಕೇವಲ ನಗರಕ್ಕೆ ಸೀಮಿತವಾಗಿದ್ದಂತಹ ಪಿ ಡಿ ಎಸ್ ವ್ಯವಸ್ಥೆಯನ್ನ ಗ್ರಾಮೀಣ ಪ್ರದೇಶಗಳಿಗೆ ವಿಸ್ತರಿಸಿ ಪಿ ಡಿ ಎಸ್ ವ್ಯವಸ್ಥೆಯನ್ನು ಜಾರಿಗೆ ತಂದದ್ದು, ಮುಂದೆ ಫುಡ್ ಸೆಕ್ಯೂರಿಟಿ ಬಿಲ್ ಬಂದದ್ದು, ಅದು ಮನೆ ಮನೆ ಮುಟ್ಟಿದ್ದು. ಯಾವ್ಯಾವ ಅಪೂರ್ಣ ಕನಸುಗಳಿತ್ತು ಅವೆಲ್ಲವೂ ಕೂಡ ಈ ಪಂಚ ಗ್ಯಾರಂಟಿಗಳ ಮೂಲಕ ಪರಿಪೂರ್ಣತೆಯನ್ನು ಹೊಂದುತ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಅಂದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾನ್ಯ ಮುಖ್ಯಮಂತ್ರಿಗಳು. ಈ ದಿನ ನಾವು ದೇವರಾಜ ಅವರ ಪ್ರಶಸ್ತಿ ಪ್ರದಾನ ಮತ್ತು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇಂತಹ ಕಾರ್ಯಕ್ರಮದ ನಮ್ಮ ವಿಶೇಷವಾದಂತಹ ಆ, ಇವತ್ತಿನ ಕಾರ್ಯಕ್ರಮಕ್ಕೆ ಕಾರಣಕರ್ತರು ಇಲ್ಲಿಯ ನಮ್ಮ ಕಣ್ಮಣಿ ಆಗಿರುವಂತಹ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನ ಕೋರ್ತೇನೆ. ಮುಖ್ಯವಾಗಿ ದೇವರಾಜ ಅರಸು ಅವರು ಬರುವ ಪೂರ್ವದಲ್ಲಿಯೇ ನಮ್ಮ ಹಿಂದುಳಿದ ವರ್ಗ ಆಯೋಗ ಹಿಂದುಳಿದ ಆಯೋಗ ರಚನೆಯಾಗುವ ಪೂರ್ವದಲ್ಲಿಯೇ ಹಿಂದುಳಿದ ವರ್ಗದವರಿಗೆ ಅವಕಾಶಗಳು ಸಿಗಬೇಕು ಅನ್ನುವಂತಹ ವಿಚಾರಗಳನ್ನ ಪ್ರತಿಪಾದನೆಯನ್ನ ಮಾಡ್ತಾ, ಮಾಧ್ಯಮದ ಮೂಲಕ ಪ್ರತಿಪಾದನೆಯನ್ನ ಮಾಡ್ತಾ, ಜ ಪ್ರಜಾವಾಣಿ, ಜನಪ್ರತಿ ಪ್ರಗತಿ ಮತ್ತೆ ಸಂಯುಕ್ತ ಕರ್ನಾಟಕ ಹೀಗೆ ಹಲವಾರು ಪತ್ರಿಕೆಗಳಲ್ಲಿ ಒಂದು ರೀತಿಯ ಗುರುಗಳಂತೆ ಸೇವೆ ಸಲ್ಲಿಸ್ತಾ ಆ ಒಂದು ಹಿಂದುಳಿದ ವರ್ಗದ ವಿಚಾರಗಳನ್ನ ಪ್ರತಿಪಾದನೆಗೋಸ್ಕರ ಲೋಹಿಯಾ ವಿಚಾರಧಾರೆಗಳನ್ನ ಹಾಗೆ ಪೆರಿಯಾರ್ ಚಳವಳಿಯನ್ನ ಪ್ರತಿಪಾದನೆಯನ್ನ ಮಾಡಿಕೊಂಡು ಹಲವಾರು ಆ ವಿಚಾರ ವ್ಯಕ್ತಿ ವಿಚಾರವಂತ ವ್ಯಕ್ತಿಗಳ ಉಗಮಕ್ಕೆ ಕಾರಣವಾಗಿರುವಂಥವರು ಶ್ರೀ ಶಿವೋತ್ತಮರಾವ್ ರವರು, ಕಲ್ಲೆ ಶಿವೋತ್ತಮರಾವ್ ಅವರು, ಉಡುಪಿಯವರು. ಅವರನ್ನ ನಾವು ಇವತ್ತು ದೇವರಾಜ ಅರಸು ಅವರ ಕನಸನ್ನ ಕಂಡು, ಕನಸು ಏನಿತ್ತು ಅದಕ್ಕೆ ಅವರ ಪೂರ್ವದಲ್ಲಿಯೇ ಕನಸು ಕಂಡಂತವರು ಕಲ್ಲೆ ಶಿವೋತ್ತಮರಾವ್ ಅವರು. ದೇವರಾಜ ಅರಸು ಅವರ ಬಹಳ ಹತ್ತಿರದ ಒಡನಾಡಿಯಾಗಿದ್ದಂಥವ್ರು. ಒಂದು ಯಾವಾಗ ನಾನು ಓದಬೇಕಾದ್ರೆ ಗೊತ್ತಾದ ದೇವರಾಜ ಅರಸು ಇನ್ನ ವಿಧಾನಸಭಾ ಸದಸ್ಯರಿದ್ದಾಗ ಅವರ ಮನೆ ಹೋಗಿ ಅವ್ರ ಮನೆ ಬಾಗಿಲಲ್ಲಿ ಕಾರ್ ನಿಲ್ಲಿಸಿ ಅವರನ್ನ ಕರೆಸಿ ಕಾರಲ್ಲಿ ಕೂರಿಸ್ಕೊಂಡು ಗಂಟೆ ಗಂಟೆ ಚರ್ಚೆ ಮಾಡಿದಂಥವ್ರು. ಅಂತಹ ವ್ಯಕ್ತಿಯನ್ನ ನಾವು ಇವತ್ತು ದೇವರಾಜ ಅರಸು ಪ್ರಶಸ್ತಿಗೆ ಆಯ್ಕೆಯನ್ನ ಮಾಡಿದ್ದೇವೆ. ಆ ಆಯ್ಕೆಯನ್ನ ಮಾಡಿ ಇವತ್ತು ಅವರಿಗೆ ದೇವರಾಜ ಅರಸು ಪ್ರಶಸ್ತಿಯನ್ನ ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನಿಸ್ತಾ ಇದ್ದೇವೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಆಶ್ಚರ್ಯ ಅಂದ್ರೆ ಒಂದು ಅಂಶ ನಾನು ಜ್ಞಾಪಿಸ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಎರಡ್ ಸಾವಿರದ ಹದಿನೈದರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಆಯ್ಕೆಗೆ ನಾವು ಕೆಲವರನ್ನ ಹುಡುಕಾಡ್ತಾ ಇದ್ವಿ. ಅಲ್ಲಿ ಕಲ್ಲೆ ಶಿವೋತ್ತಮರಾವ್ ಅವರಿಗೆ ಕೊಡಬೇಕು ಅಂತ ಯಾರೋ ಪ್ರಸ್ತಾಪ ಮಾಡಿದ್ರು. ನಮ್ಮ ಉಮಾಶ್ರೀ ಮೇಡಮ್ ಅವ್ರ ಕನ್ನಡ ಕಲ್ಚರ್ ಏ ನೋಡ್ರಿ ಫಸ್ಟ್ ಪಟ್ಟಿನಲ್ಲಿ ಅವ್ರ ಅವ್ರ ಶಿಷ್ಯಂದಿರು, ಅವ್ರ ಮರಿ ಶಿಷ್ಯಂದಿರು ಎಲ್ಲ ತಗೊಂಡಿದ್ದಾರೆ ಪ್ರಶಸ್ತಿ, ಅವ್ರಿಗೆ ಬಂದಿರಲ್ವಾ ನೋಡ್ರಿ ಅಂತ ಹೇಳಿ ಹುಡುಕಿದಾಗ ಅವ್ರ ಆಯ್ಕೆ ಆಗಿರ್ಲಿಲ್ಲ. ಅವತ್ತು ಕೂಡ ನಾನು ಆಯ್ಕೆ ಸಮಿತಿಯ ಸದಸ್ಯ ಕಾರ್ಯದರ್ಶಿ, ಇವತ್ತು ಕೂಡ ಆಯ್ಕೆ ಸಮಿತಿಯ ಸದಸ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿ ಅವ್ರನ್ನ ಆಯ್ಕೆ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಹಾಗೆ ಈ ಕಾರ್ಯಕ್ರಮ ರೂಪಿತ ಆಗ್ಲಿಕ್ಕೆ ಬಹಳ ಮುಖ್ಯವಾಗಿ ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರು ಮತ್ತೆ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರು ಶಿವರಾಜ ತಂಗಡಗಿ ಅವರು, ಅವರ ಮಾರ್ಗದರ್ಶನದಲ್ಲಿ ಇವತ್ತಿನ ಎಲ್ಲಾ ಕಾರ್ಯಕ್ರಮಗಳು ಆಯೋಜನೆ ಆಗಿದೆ, ಜಾರಿ ಆಗ್ತಾ ಇದೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೆ ರಾಜಕೀಯ ಸಲಹೆಗಾರರಾಗಿರುವಂತಹ ನಸೀರ್ ಅಹಮದ್ ಅವರು, ಎಂ ಎಲ್ ಸಿ ಅವರು, ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಏನು ಸರ್ಕಾರದ ಕನಸಿದೆಯೋ ಆ ಕನಸು ಪಂಚ ಗ್ಯಾರಂಟಿಗಳು ಅದನ್ನ ಅನುಷ್ಠಾನ ಮಾಡಲಿಕ್ಕೆ ಒಂದು ರಾಜ್ಯ ಮಟ್ಟದ ಸಮಿತಿ ಇದೆ. ಅದರ ಅಧ್ಯಕ್ಷ ಆಗಿರುವಂತಹವರು ಶ್ರೀ ರೇವಣ್ಣ ಸರ್ ಅವರು. ಅವರಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಎಂ ಎಲ್ ಸಿ ಅವರಂತ ಸಲೀಂ ಅಹಮದ್ ಸರ್ ಇದ್ದಾರೆ, ಅವರು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಆ ಈ ಕಾರ್ಯಕ್ರಮದಲ್ಲಿ ಇನ್ನೊಬ್ರು ಎಂ ಎಲ್ ಸಿ ಅವರಾದಂತಹ ತಿಪ್ಪಣ್ಣ ತಿಪ್ಪಣ್ಣಪ್ಪ ಕುಮಾರ್ನೂರ್ ಅವರು ಇದ್ದಾರೆ, ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಎ ಆರ್ ಕೃಷ್ಣಮೂರ್ತಿ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಕೊಂಡಜ್ಜಿ ಮೋಹನ್ ಅವರು ನಮ್ಮೊಂದಿಗಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದಂತಹ ಮಧುಸೂದನ್ ಸರ್ ನಮ್ಮೊಂದಿಗಿದ್ದಾರೆ. ನಮ್ಮ ಹಿಂದುಳಿದ ವರ್ಗದ ಎಲ್ಲ ಇವತ್ತಿನ ಸರ್ವೆ ಕಾರ್ಯದಲ್ಲಿ ಮುಂಚೂಣಿಯನ್ನ ವಹಿಸಿರುವಂತಹ ಅವರಿಗೆ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಈ ಕಾರ್ಯಕ್ರಮ ರೂಪಿತ ಆಗ್ಲಿಕ್ಕೆ ಕಾರಣ ಆದಂತಹ ನನ್ನ ಹಿರಿಯ ಅಧಿಕಾರಿಗಳಾದಂತಹ ಕಾರ್ಯದರ್ಶಿಗಳು ನಮ್ಮೊಂದಿಗಿದ್ದಾರೆ, ತುಳಸಿ ಮೇಡಮ್ ಅವರು, ಅವರು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಆ ಅರಸು ಅವರ ಮೊಮ್ಮಗ, ಗ್ಯಾರಂಟಿ ಪಂಚ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರು, ಜಾರಿ ಮಾಡುವುದರಲ್ಲಿ ಉಪಾಧ್ಯಕ್ಷರಾಗಿರುವಂತಹ ಸೂರಜ್ ಅರಸ್ ಅವರು ನಮ್ಮೊಂದಿಗಿದ್ದಾರೆ, ಅವರು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ. ಮುಖ್ಯವಾಗಿ ಈ ಒಂದು ಪ್ರಶಸ್ತಿಯ ಆಯ್ಕೆಯ ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಆ ಉತ್ತಮವಾದಂತಹ ಒಂದು ಆಯ್ಕೆಯನ್ನ ಮಾಡಿ ಪ್ರಶಂಸನೆಗೆ ಕಾರಣರಾದಂತವರು ಶ್ರೀ ದ್ವಾರಕಾನಾಥ್ ಅವರು ಅಧ್ಯಕ್ಷರಾಗಿದ್ದಂತವರು, ಅವರು ನಮ್ಮ ಮುಂದಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಎಲ್ಲ ಸದಸ್ಯರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತೇನೆ. ನಮ್ಮ ಹಿಂದುಳಿದ ವರ್ಗದ ಆಯೋಗದ ಎಲ್ಲ ಸದಸ್ಯರು ಇಲ್ಲಿದ್ದಾರೆ, ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ. ವಿಶೇಷವಾಗಿ ನಮ್ಮ ಆ ಹಿರಿಯ ಸಾಹಿತಿಗಳು ಸಂಪನ್ನ ಸರ್ ನಮ್ಮೊಂದಿಗಿದ್ದಾರೆ, ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಕಲ್ಲೆ ಶಿವೋತ್ತಮ ರಾವ್ ಅವರ ಕುಟುಂಬದ ಎಲ್ಲ ಮಕ್ಕಳು, ಆ ಮರಿ ಮಕ್ಕಳು ಎಲ್ಲ ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಪ್ರೀತಿಯಿಂದ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಇಲ್ಲಿರುವಂತಹ ಎಲ್ಲ ಹಿರಿಯರಿಗೂ ಕೂಡ, ಅಧಿಕಾರಿಗಳಿಗೂ ಕೂಡ ನಾನು ಆ ಈಗ ನಮ್ಮ ವೀರಶೈವ ನಿಗಮದ ಅಧ್ಯಕ್ಷರು ಬರ್ತಾ ಇದ್ದಾರೆ, ವಿಜಯ್ ಕಾಶ್ಯಪ್ಪರ್ ಅವರು, ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಇಲ್ಲಿ ಏನು ಕಾರ್ಯಕ್ರಮ ಜರುಗುತ್ತೋ ಆ ಎಲ್ಲ ಕಾರ್ಯಕ್ರಮಗಳು ಕೂಡ ಇಲ್ಲಿ ಏನು ಒಂದು ಸಾವಿರ ಜನ ಹಾಜರಿರ್ತವೆ, ಅದನ್ನೆಲ್ಲ ಮೀರಿ ಜಗತ್ತಿನ ಎಲ್ಲ ಮೂಲೆ ಮೂಲೆಗೆ ತಲುಪುವಂತದ್ದು ನಮ್ಮ ಮಾಧ್ಯಮಗಳ ಮೂಲಕ. ಅಂತಹ ಈ ಮಾಧ್ಯಮಗಳ ಕೊಡುಗೆ ಬಹಳ ಮಹತ್ವದ್ದಿರುತ್ತೆ. ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಎಲ್ಲ ಸಿಎಂ ಮುಖ್ಯಮಂತ್ರಿಗಳ ವಿಶೇಷ ಅಧಿಕಾರಿಗಳು ಎಲ್ಲ ಇಲ್ಲಿ ಹಾಜರಿರುವ ತಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತವನ್ನ ಕೋರ್ತಾ ದೇವರಾಜ ಅರಸು ಅವರ ನೂರ ಹತ್ತನೇ ಜನ್ಮ ದಿನಾಚರಣೆಯ ಆ ಶುಭಾಶಯಗಳನ್ನ ಕೋರ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
ಕಾರ್ಯಕ್ರಮದ ಮುತುವರ್ಜಿ ವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಲು ಕೆಲಸವನ್ನು ನಿರ್ವಹಿಸಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿದಂತಹ ಮಾನನೀಯ ಆಯುಕ್ತರು ಗೌರವಾನ್ವಿತ ಶ್ರೀ ಕೆ ಎ ದಯಾನಂದ ಸರ್ ಅವರಿಗೆ ನಿಮ್ಮೆಲ್ಲರ ಮುಖೇನ ಚಪ್ಪಾಳೆ ಮೂಲಕ
ಹಾಗೆ ಈ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶಿವಾಜಿನಗರದ ವಿಧಾನಸಭಾ ಕ್ಷೇತ್ರದ ರಿಜ್ವಾನ್ ಅರ್ಷದ್ ಸರ್ ಈಗ ಬಂದು ತಮ್ಮೊಂದಿಗೆ ಸೇರ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ.
ಧನ್ಯವಾದಗಳು ಸರ್. ಆಗಮಿಸಿದ ಸರ್ವರನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿದಂತಹ ಮಾನನೀಯ ಆಯುಕ್ತರು ಗೌರವಾನ್ವಿತ Shri K A Dayananda sir ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೇನೆ. ವಿಶೇಷವಾಗಿ ಕರ್ನಾಟಕ ರಾಜ್ಯ ದೇಶದ ಅತ್ಯಂತ ಶ್ರೇಷ್ಠ ಆಡಳಿತವನ್ನು ನೀಡ್ತಾ ಇರುವಂತಹ ರಾಜ್ಯ, ಹಿಂದುಳಿದ ವರ್ಗ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿ, ಯುವ ರಾಜಕಾರಣಿಯಾಗಿ ಎರಡೂ ಇಲಾಖೆಗಳ ಆಶೋತ್ತರಗಳನ್ನ ಜನ ಮನಕ್ಕೆ ತಲುಪಿಸ್ತಾ ಇರುವಂತಹ ಗೌರವಾನ್ವಿತ ಶಿವರಾಜ್ ತಂಗಡಗಿ ಸಾಹೇಬರು ಇವತ್ತಿನ ಕಾರ್ಯಕ್ರಮದ ಜೊತೆಯಾಗಿದ್ದಾರೆ. ಇಲಾಖೆಯ ಸಚಿವರು ನಿಮ್ಮೆಲ್ಲರ ಮೂಲಕ ಅವರಿಗೆ ಒಂದು ಅಭಿನಂದನೆಯ ಚಪ್ಪಾಳೆಯನ್ನ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಈ ಸಂದರ್ಭದಲ್ಲಿ ಅವರು ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕು ಅಂತ ಹೇಳಿ ಅತ್ಯಂತ ವಿನಮ್ರವಾಗಿ ಕೋರ್ತೇನೆ. ಈಗ ಗೌರವಾನ್ವಿತ ಶಿವರಾಜ್ ತಂಗಡಗಿ ಸರ್ ಅವರ ಮಾತುಗಳು.
ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಡಿ ದೇವರಾಜ ಅರಸು ಅವರ ಒಂದು ನೂರ ಹತ್ತನೇ ದಿನಾಚರಣೆಯ ವೇದಿಕೆ ಮೇಲೆ ಇದ್ದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅನ್ನಭಾಗ್ಯ ಕೊಡುವ ಮುಖಾಂತರ ಅದರ ಜೊತೆಗೆ ನಾಲ್ಕು ಗ್ಯಾರಂಟಿ, ಒಟ್ಟು ಐದು ಗ್ಯಾರಂಟಿಯನ್ನು ಕೊಟ್ಟಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಇನ್ನೋರ್ವ ವೇದಿಕೆ ಮೇಲಿದ್ದಂಥ ದೇವರಾಜ ಅರಸು ಅವರ ಪ್ರಶಸ್ತಿಗೆ ಭಾಜನರಾದಂಥ ಹಿರಿಯರಾದಂಥ ಕಲ್ಲೆ ಶಿವೋತ್ತರಾಮ್ ಅವರೇ ರಾವ್ ಅವರೇ ಹಾಗೂ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಜೀರ್ ಅಹಮದ್ ಅವರೇ, ರಾಜ್ಯ ಗ್ಯಾರಂಟಿ ಅನುಷ್ಠಾನದ ಅಧ್ಯಕ್ಷರು ಆದಂಥ ಹಿರಿಯರಾದಂಥ ಎಚ್ ಎಂ ರೇವಣ್ಣ ಅವರೇ, ಮಿತ್ರರಾದಂಥ ಸಲೀಂ ಅಹಮದ್ ಅವರೇ, ಇನ್ನೋರ್ವ ವಿಧಾನ ಸದಸ್ಯರು ಸದಸ್ಯರು ಸೋದರರಾದಂಥ ತಿಪ್ಪಣ್ಣ ಕಮಕನೂರವರೇ ಮತ್ತು ಇನ್ನೋರ್ವ ಹಿರಿಯರು ಹಿಂದುಳಿದ ವರ್ಗ ಆಯೋಗದ ಅಧ್ಯಕ್ಷರಾದಂಥ ಮಧುಸೂದನ್ ನಾಯಕ್ ಅವರೇ ಮತ್ತು ಇನ್ನೋರ್ವ ಶಾಸಕರಾದಂಥ ಕೃಷ್ಣಮೂರ್ತಿ ಅವರೇ ಹಾಗೂ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಶಾಸಕ ಮಿತ್ರರು ಆದಂಥ ಕಾಶಪ್ಪನವರೇ, ಇನ್ನೋರ್ವ ಶಾಸಕರಾದಂಥ ರಿಜ್ವಾನ್ ಅರ್ಷದ್ ಅವರೇ ಹಾಗೂ ವೇದಿಕೆ ಮೇಲಿದ್ದಂಥ ಎಲ್ಲ ನನ್ನ ಹಿರಿಯರೇ, ಯುವಕ ಮಿತ್ರರೇ ಮತ್ತು ದೇವರಾಜ ಅರಸರ ಮೊಮ್ಮಗರಾದ ಮೊಮ್ಮಗರ ಆದಂಥ ನನ್ನ ಮಿತ್ರರು ಮಿತ್ರರೇ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಯುವಕ ಮಿತ್ರರೇ, ಪತ್ರಿಕಾ ಬಳಗದ ಮಿತ್ರರೇ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ಹಿರಿಯರೇ, ಬಂಧುಗಳೇ, ಬಹಳ ವಿಶೇಷವಾದಂಥ ಇವತ್ತ ದಿವಸ. ಈ ರಾಜ್ಯದೊಳಗ ಒಂದು ಇತಿಹಾಸವನ್ನ ಬರೆಯುವಂತ ಹಿರಿಯರು ಹುಟ್ಟಿದಂಥ ದಿವಸ ಇವತ್ತು. ದೇವರಾಜ ಅರಸರು ಅಂದ್ರೆ ಉಳುವನೇ ಒಡೆಯ ಅಂತ ಕಾನೂನನ್ನು ತರೋದ್ರ ಮುಖಾಂತರ ಇಡೀ ರಾಜ್ಯದೊಳಗನೆ ಕೊನೆಯ ಘಟ್ಟದೊಳಗಿರುವಂತವ್ರಿಗೆ ಒಡೆಯನ ಮಾಡಿದಂತ ಏನಾದರೂ ಇದ್ರೆ ಅದು ದೇವರಾಜ ಅರಸರ ಕಾಲ ಅನ್ನೋ ಮಾತನ್ನ ಇಲ್ಲಿ ನೆನಪು ಮಾಡ್ಬೇಕು. ಬಹಳಷ್ಟು ಸಾಧನೆಗಳನ್ನ ಮಾಡ್ತಾ ಬಂದ್ರು ಮತ್ತು ಅದರ ಜೊತೆಗೆ ಇವತ್ತ ಯಾರಿಗೆ ಶಕ್ತಿ ಇಲ್ಲ, ಯಾರಿಗೆ ಧ್ವನಿ ಇಲ್ಲ, ಧ್ವನಿ ಇಲ್ಲ ಅನ್ನೋರಿಗೆ ಧ್ವನಿಯನ್ನ ಕೊಡುವಂತ ಕೆಲಸವನ್ನ ಮಾಡಿದಾರೆ ಅಂದ್ರೆ ಅದು ದೇವರಾಜ ಅರಸು ಅವರು ಅನ್ನೋ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ಹಾದಿಯೊಳಗನೆ ಇವತ್ತ ನಾವು ಎರಡನೇ ದೇವರಾಜ ಅರಸರನ್ನ ನೋಡುವಂತ ಕಾಲ ಇವತ್ತು ನಮಗ್ ಕಾಣ್ತಾ ಇದೆ. ಯಾಕಂದ್ರೆ ಅವರ ಹಾಕಿಕೊಟ್ಟಂತ ಹಾದಿಯೊಳಗೆ ಅವರಂತ ಬಹಳಷ್ಟು ಕಾರ್ಯಕ್ರಮದೊಳಗ ನಮ್ಮ ಮುಖ್ಯಮಂತ್ರಿ ಸಾಹೇಬರು ಹೇಳ್ತಿದ್ರು, ಅದನ್ನ ಹೇಳಿ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಯಾರಿಗೆ ಧ್ವನಿ ಇಲ್ಲ ಅವರಿಗೆ ಧ್ವನಿ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ, ಯಾರಿಗೆ ಊಟ ಇಲ್ಲ ಅವರಿಗೆ ಊಟ ಕೊಡುವಂತ ಕೆಲಸವನ್ನು, ಅನ್ನ ಅನ್ನ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ನಾನು ಬಹಳ ವಿಶೇಷವಾಗಿ ಕೆಲವೊಂದಿಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇರ್ತೀನಿ. ಕರ್ನಾಟಕ ಅಂತ ಹೆಸರಿಟ್ಟು ಐವತ್ತು ವರ್ಷ ಆಯ್ತು, ಇದಕ್ಕೆ ಕರ್ನಾಟಕ ಅಂತ ಹೆಸರಿಟ್ಟವ್ರು ದೇವರಾಜ ಅರಸವರೇ. ಆ ಒಂದು ಕಾರ್ಯಕ್ರಮ ಮಾಡ್ಬೇಕು, ಐವತ್ತು ವರ್ಷ ಆಗತ್ತೆ ಹಿಂದಿನ ಸರ್ಕಾರದವ್ರು ಮಾಡ್ಲಾರ್ದನೆ ಬಿಟ್ಟು ಬಿಟ್ಟಾಗ ಮುಖ್ಯಮಂತ್ರಿಗಳು ಬಂದು ಒಂದೇ ಮಾತು ಹೇಳಿದ್ರು ಸಿದ್ದರಾಮಯ್ಯ ಸಾಹೇಬರು.